ಹಲೋ, ಎಲ್ರಿಗೂ ನಮಸ್ಕಾರ. ವುಮೆನ್ಸ್ ಪ್ರೀಮಿಯರ್ ಲೀಗ್ 2026ಗಾಗಿ RCB women's retention ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಯಾರ್ಯಾರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ RCB women's ತಂಡ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಈ ಬಾರಿ ವುಮೆನ್ಸ್ ಪ್ರೀಮಿಯರ್ ಲೀಗ್ ಮೆಗಾ ಆಕ್ಷನ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಸೊ ಪರ್ಸ್ ಅಮೌಂಟನ್ನು ಜಾಸ್ತಿ ಮಾಡಿದ್ದಾರೆ, ಹಾಗೆಯೇ ರಿಟೆನ್ಷನ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಸೊ ಸದ್ಯಕ್ಕೆ ರಿಟೈನ್ ಮಾಡ್ಕೊಂಡಿರೋ ಆಟಗಾರ್ತಿಯರು ಯಾರ್ಯಾರು ಅಂತ ನೋಡೋದಾದರೆ, ಸ್ಮೃತಿ ಮಂಧಾನ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಮೊದಲ ರಿಟೆನ್ಷನ್ ಅವರೇನೆ RCB ಕಡೆ. 3.5 ಕೋಟಿ ಆಗಿರುತ್ತೆ ಮೊತ್ತ. ಸೆಕೆಂಡ್ ರಿಟೆನ್ಷನ್ ರಿಚಾ ಘೋಷ್, 2.75 ಕ್ರೋರ್ಗೆ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ RCB women's. ಅದಾದ ಬಳಿಕ ಎಲಿಸ್ ಪೆರಿ 2 ಕೋಟಿಗೆ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಫೋರ್ತ್ ರಿಟೆನ್ಷನ್ ಆಗಿ ಶ್ರೇಯಾಂಕ ಪಾಟೀಲ್ ಅವ್ರನ್ನ 60 ಲಕ್ಷಕ್ಕೆ ರಿಟೈನ್ ಮಾಡ್ಕೊಂಡಿದ್ದಾರೆ RCB women's ತಂಡ. ಸೊ ಈ ನಾಲ್ವರು ಆಟಗಾರ್ತಿಯರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ RCB women's ತಂಡ 2026ರ ವುಮೆನ್ಸ್ ಪ್ರೀಮಿಯರ್ ಲೀಗಾಗಿ. ಸೊ ಈಗಾಗ ಪರ್ಸ್ ಅಮೌಂಟ್ ಇರೋದು 6.15 ಕ್ರೋರು, ಸ್ಪೆಂಡ್ ಆಗಿರೋದು 8.85 ಕ್ರೋರು. 15 ಕ್ರೋರ್ ಅಮೌಂಟ್ ಏನಿದೆ, ಅದನ್ನು ಪ್ರತಿ ತಂಡಕ್ಕೂ ಕೊಟ್ಟಿದ್ದರು. ಸೊ ಇನ್ನೂ ಹಲವು ಟೀಮ್ ದೊಡ್ಡ ದೊಡ್ಡ ಬಿಗ್ ಪ್ಲೇಯರ್ಸ್ ಗಳನ್ನೇ ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಆಟಗಾರ್ತಿಯರನ್ನೇ ರಿಟೈನ್ ಮಾಡ್ಕೊಂಡಿಲ್ಲ ಕೆಲವು ತಂಡಗಳು, ಎಸ್ಪೆಷಲಿ UP warriors ಹಾಗೆಯೇ ಗುಜರಾತ್ ಜೈಂಟ್ಸ್ ತಂಡಗಳು. ಸೊ ಅವರೆಲ್ಲ ಇವಾಗ ಈ ಆಕ್ಷನ್ನಲ್ಲಿ ದೊಡ್ಡ ಮೊತ್ತಕ್ಕೆ ಸೋಲ್ಡ್ ಆಗ್ತಾರೆ ಖಂಡಿತವಾಗ್ಲೂ. ಸೊ ಹಾಗಾಗಿ RCB women's ಕೂಡ ಇವಾಗ ಸ್ಟ್ರಾಟಜೀಸ್ಗಳನ್ನು ಮಾಡ್ಕೋಬೇಕು. ಇನ್ನೂ ಚೆನ್ನಾಗಿರೋ ಪ್ಲೇಯರ್ಸ್ ಬರ್ಬೋದು, ಆಟಗಾರ್ತಿಯರನ್ನ ತಗೋಬೋದು, ಚಲೋ ಇರೋರನ್ನ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ಇಷ್ಟು ರಿಟೈನ್ ಮಾಡ್ಕೊಂಡಿರೋ ಲೀಸ್ಟು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA ಹೆಚ್ಚಿನ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.